ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ವತಿಯಿಂದ ಐದುನೂರು ಸಸಿಗಳನ್ನು ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಂಪ್ಲಿ ತಾಲೂಕಿನ ನಂಬರ್ ಮೂರು ಸಣಾಪುರ ಗ್ರಾಮದಲ್ಲಿ ವನಸಿರಿ ಫೌಂಡೇಶನ್ ಕಂಪ್ಲಿ ತಾಲೂಕು ಘಟಕದ ವತಿಯಿಂದ ಸಣಾಪುರ ರಸ್ತೆಯ ಅಕ್ಕಪಕ್ಕದಲ್ಲಿ ವಿವಿಧ ರೀತಿಯ ತಳಿಯ ಐದುನೂರು ಸಸಿಗಳನ್ನು ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಕಂಪ್ಲಿ ವನಸಿರಿ ಫೌಂಡೇಶನ್ನ ತಾಲೂಕು ಘಟಕದ ಸದಸ್ಯರಾದ ವಿನೋದ್ ಕುಮಾರ್ ಅವರು ಮಾತನಾಡಿ, ಕಾಡು ಬೆಳೆಸಿ ನಾಡು ಉಳಿಸಿ ಎನ್ನುವಂತೆ ಪ್ರತಿಯೊಬ್ಬರು ಕೂಡ ಗಿಡ ಮರಗಳನ್ನು ಬೆಳೆಸುವ ಮೂಲಕ ಈ ನಾಡಿನ ಜನತೆಗೆ ಶುದ್ಧ ಗಾಳಿ, ಆಹಾರ ದೊರೆಯುವಂತೆ ಆಗಬೇಕು. ಈ ಭೂಮಂಡಲದ ಮೇಲೆ ಸಕಲ ಜೀವರಾಶಿಗಳಿಗೂ ಬದುಕುವ ಹಕ್ಕಿದೆ. ಅದೇ ರೀತಿ ಗಿಡ ಮರಗಳಿಗೂ ಕೂಡ ಜೀವ ಇದೆ ಅನ್ನುವುದು ನಾವುಗಳು ಅರ್ಥ ಮಾಡಿಕೊಳ್ಬೇಕು. ಗಿಡ ಮರಗಳನ್ನು ಕಡಿಯದಂತೆ ನೋಡಿಕೊಳ್ಬೇಕು. ಪರಿಸರವನ್ನು ಪ್ರತಿಯೊಬ್ಬರು ಸಂರಕ್ಷಣೆ ಮಾಡಿದಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ. ಪರಿಸರವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ವನಸಿರಿ ತಂಡ ರಾಜ್ಯದಾದ್ಯಂತ ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಅಮರೇಗೌಡ ಮಲ್ಲಾಪುರ ಅವರ ನೇತೃತ್ವದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇಂದು ನಮ್ಮ ಗ್ರಾಮದ ಪ್ರಮುಖ ರಸ್ತೆಯ ಅಕ್ಕಪಕ್ಕದಲ್ಲಿನ ವಿವಿಧ ರೀತಿಯ ತಳಿಗಳ ಸಸಿಗಳನ್ನು ನೀಡ್ತಾ ಇರುವುದು ತುಂಬ ಶ್ಲಾಘನೀಯ ಮತ್ತು ನನಗೆ ಹೆಮ್ಮೆ ಅನಿಸುತ್ತೆ. ಇದಕ್ಕೆಲ್ಲ ಮಾರ್ಗದರ್ಶಕರಾದ ಅಮರೇಗೌಡ ಮಲ್ಲಾಪುರ ಅವರಿಗೂ, ಈ ಕಾರ್ಯದಲ್ಲಿ ಕೈ ಜೋಡಿಸಿದ ಗ್ರಾಮದ ಹಿರಿಯರಿಗೂ ಕಿರಿಯರಿಗೂ, ವನಸಿರಿ ಫೌಂಡೇಶನ್ನ ಸದಸ್ಯರಿಗೂ ಹಾಗೂ ಸ್ನೇಹಿತರ ಬಳಗಕ್ಕೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ Vinod Kumar, K Prashanth, K Basavaraj, A Prakash, D Veeresh, Sharanappagowda, Shankaragouda, K Shashidhar, Reddy Sharanappa, Mallaiah, Veeresh, Manoj, Ganesh, Devendra ಇನ್ನೂ ಹಲವಾರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಳ್ಳಿ, MAHAYUDDHA NEWS, Sindhanur.
ಹೆಂಗ್ ಬೇಕಾರಂಗ್ ಬೆಳಿತಾವ.
ತಗ.
ಯಾವ್ದು?
ಹಾ?
ಫಿಲ್ಟರ್ ಹಾಕ್ಲಿ ಅಣ್ಣ.